ANMR ನ್ಯೂಸ್ಗೆ ಸ್ವಾಗತ. PVR silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ: PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 35ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. 629.85 ಕೋಟಿ ರೂ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಚಾಲನೆ ಮತ್ತು ಉದ್ಘಾಟನೆ ನೆರವೇರಿಸಿದ ಸಚಿವ ಡಾಕ್ಟರ್ MC Sudhakar. Chintamani ತಾಲೂಕಿನಲ್ಲಿ ಸುಮಾರು ರಸ್ತೆಗಳಲ್ಲಿ ಹೆಚ್ಚು ಅಪಘಾತಗಳು ಆಗುತ್ತಿರುವುದನ್ನು ಗಮನಿಸಿಕೊಂಡು ಬಂದಿದ್ದು, ಎಲ್ಲೆಲ್ಲಿ ಜನದಟ್ಟಣೆ ಜಾಸ್ತಿ ಇದೆಯೋ, ಎಲ್ಲೆಲ್ಲಿ ರಸ್ತೆ ಅಪಘಾತಗಳು ಜಾಸ್ತಿ ಆಗ್ತಾ ಇದೆಯೋ, ಅದು ಹೋಬಳಿ ಆಗಿರಲಿ, ಗ್ರಾಮ ಪಂಚಾಯಿತಿ ಆಗಿರಲಿ ಅಥವಾ ಮುಖ್ಯ ರಸ್ತೆಗಳಾಗಿರಬಹುದು, ಆ ರಸ್ತೆಗಳಲ್ಲಿ ಅಗಲೀಕರಣಕ್ಕೆ ಹೆಚ್ಚು ಆದ್ಯತೆ ನೀಡಿರುವುದಾಗಿ ಸಚಿವ ಡಾಕ್ಟರ್ MC Sudhakar ಅವರು ಹೇಳಿದರು. ಅವರು ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಸಿದ್ದೇಪಲ್ಲಿ, ಬಟ್ಲಹಳ್ಳಿ, ಅಂಕಲ್ಮಡ್ಗು ರಸ್ತೆ, CMY ರೋಡ್ನಿಂದ ಕೋನಕುಂಟು ಸಂಪರ್ಕಿಸುವ ರಸ್ತೆ, SBI ರೋಡ್ನಿಂದ ಮಿಂಡಗಲ್ ಗ್ರಾಮ ಸಂಪರ್ಕಿಸುವ ರಸ್ತೆ ಕಾಮಗಾರಿಗಳು ಮತ್ತು ಏಟಿಗಡ್ಡ ಗೊಲ್ಲಹಳ್ಳಿ ಮತ್ತು ಜುಂಜನಹಳ್ಳಿ ಗ್ರಾಮದ SC ಕಾಲೋನಿಯಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ, ಸುನಪಗುಟ್ಟ ಗ್ರಾಮದಲ್ಲಿ ವಾಲ್ಮೀಕಿ ಭವನ ಉದ್ಘಾಟನೆ, ಚಿಂತಪಲ್ಲಿ, ಸೀತಂಪಲ್ಲಿ, ಕಂಚಿನಾಯಕನಹಳ್ಳಿ, ವೆಂಕಟರಾಯನಕೋಟೆ, ಪಲ್ಲಿಗಡ್ಡ, ಮಾದಮಂಗಲ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕಗಳ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಲೋಕೋಪಯೋಗಿ ಇಲಾಖೆಯ ವಿಶೇಷ ವಿಭಾಗದಿಂದ ತಾಲೂಕಿಗೆ ಸುಮಾರು 27.50 ಕೋಟಿ ರು ಮಂಜೂರು ಮಾಡಿಸಿದ್ದು, ಸದರಿ ಹಣದಲ್ಲಿ ಮೈಲಾಂಡಹಳ್ಳಿ ಬಾಗೇಪಲ್ಲಿ ವೃತ್ತದಿಂದ ರೈಲ್ವೆ ಅಂಡರ್ ಪಾಸ್ರವರೆಗೂ, ಮುರುಗಮಲ್ಲ ಮತ್ತು ಯನಪಾಡಿ ರಸ್ತೆ, ಕರೆಪಲ್ಲಿ ಬಳಿ ಈಗಾಗಲೇ ರಸ್ತೆಗಳ ಕಾಮಗಾರಿಗೆ ಚಾಲನೆ ನೀಡಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದರು. 2004ರಿಂದ 2013ರವರೆಗೂ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮ ನಮ್ಮ ರಸ್ತೆ ಯೋಜನೆಯಲ್ಲಿ ಹಲವಾರು ರಸ್ತೆಗಳ ಕಾಮಗಾರಿಗಳನ್ನು ಕೈಗೊಂಡ ಬಗ್ಗೆ ವಿವರಿಸಿದ ಸಚಿವರು, ಕೆಲ ರಸ್ತೆಗಳನ್ನು 2013ರ ಚುನಾವಣೆ ಮುಗಿದ ಮೇಲೆ ಕಾಮಗಾರಿ ಮುಗಿಸೋಣ ಅಂತ ಯೋಜನೆ ರೂಪಿಸಿದ್ದೆ. ಆದರೆ ನಮ್ಮ ದುರಾದೃಷ್ಟ, 2013ರಲ್ಲಿ ನಾವು ಸೋತು ಹೋದ ನಂತರ ಇವತ್ತಿಗೂ ಆ ಗ್ರಾಮಗಳ ರಸ್ತೆಗಳು ಅಭಿವೃದ್ಧಿಯಾಗಿಲ್ಲವೆಂದು ವಿವರಿಸಿದ ಸಚಿವರು, 2.5 ವರ್ಷದಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು 100 ಕೋಟಿ, ಲೋಕೋಪಯೋಗಿ ಇಲಾಖೆಯಿಂದ 130 ಕೋಟಿ ಮಂಜೂರಾಗಿದ್ದು, ಇನ್ನೂ 30 ಕೋಟಿ ಮಂಜೂರಾಗಲಿದೆ. ಜನರು ರಸ್ತೆಗಳನ್ನು ಒತ್ತುವರಿ ಮಾಡಿ ಮನೆಗಳು, ಅಂಗಡಿಗಳು ಕಟ್ಟದೆ ಸುಗಮ ಸಂಚಾರಕ್ಕೆ ಎಲ್ಲರೂ ಸಹಕಾರ ನೀಡುವಂತೆ ಸಹ ಸಚಿವರು ಮನವಿ ಮಾಡಿದರು. 2013ರಲ್ಲಿ ನಾನು ಶಾಸಕನಾಗಿದ್ದಾಗ ಸರ್ಕಾರ 8 ವಾಟರ್ ಫಿಲ್ಟರ್ ಮಂಜೂರು ಮಾಡಿತ್ತು. ಮತ್ತೆ ಸಿದ್ದರಾಮಯ್ಯನವರ ಸರ್ಕಾರ ಹಿಂದೆ ಬಂದಾಗ ಎಚ್.ಕೆ. ಪಾಟೀಲ್ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಇದ್ದಾಗ ಸರ್ಕಾರದಿಂದಲೇ ಒಂದಷ್ಟು ಊರುಗಳಿಗೆ ಫಿಲ್ಟರ್ ಕೊಟ್ಟರು. ಯಾವ ಯಾವ ಕಂಪನಿಗಳವರು ಒಂದೆರಡು ಮಾಡಿದರೋ ಬಿಟ್ಟರೆ ಎಲ್ಲ ಎಲ್ಲ ವಾಟರ್ ಫಿಲ್ಟರ್ಗಳು ಆಗಲಿಲ್ಲ. ಈಗ ನಾನು ಸುಮಾರು 100 ವಾಟರ್ ಫಿಲ್ಟರ್ಗಳ ಕಾಮಗಾರಿ ಮುಗಿಸಿದ್ದೇನೆ ಎಂದರು. ಇನ್ನು ಹಲವಾರು ಚೆಕ್ ಡ್ಯಾಮ್ ಕಾಮಗಾರಿಗಳ ಬಗ್ಗೆ ವಿವರಿಸಿದ ಸಚಿವರು, ಚೆಕ್ ಡ್ಯಾಮ್ ಇಲ್ಲದೆ ಜನರು ಮಳೆ ನೀರು ಬಂದಾಗ ಎದುರಾದ ಪರಿಸ್ಥಿತಿಯ ನಂತರವೂ ಚೆಕ್ ಡ್ಯಾಮ್ಗಳಿಗೆ ಆದ್ಯತೆ ನೀಡಿಲ್ಲ. ಇದೀಗ ನಾನು ನೂರಾರು ಕೋಟಿ ರು ವೆಚ್ಚದಲ್ಲಿ ಚೆಕ್ ಡ್ಯಾಮ್ಗಳ ಅಭಿವೃದ್ಧಿ ಯೋಜನೆ ರೂಪಿಸಿ ಮಾಡುತ್ತಿರುವ ಬಗ್ಗೆ ಹಾಗೂ ಹಲವಾರು ವಸತಿ ಶಾಲೆಗಳು ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಸಚಿವರು ಸಭೆಯಲ್ಲಿ ಸುದೀರ್ಘವಾಗಿ ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಾಲಿ ಮತ್ತು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಮಾಜಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಸದಸ್ಯರು, ವಿವಿಧ ಚುನಾಯಿತ ಪ್ರತಿನಿಧಿಗಳು, ಗ್ರಾಮದ ಮುಖಂಡರು, ಪಕ್ಷದ ಮುಖಂಡರು ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಹಾಜರಿದ್ದರು.
ಈ ಕಡೆ ಈ ಕಡೆ ಕಟ್ ಮಾಡಿ ಸರ್.
ఏం రాలేదు?
ఇస్తా ఉండాలి.
ఏమ్మా? ఊరు లేపించుకొస్తా ఉన్నారు. మూడేట్లేండమ్మా, పట్టుకోండి.
ಹಾಕಿ.
చేసినారా? గట్టిగా నిలబడండి, మింద పడిపోయింది. ఏమా గట్టిగా ఒక ఏటీఎం చూస్తాం, ఎంత సత్తాం చూస్తాం.
ఓ కాలు ఉంది ఆడ.
ಹಾಂ, ಆಯ್ತು. ಅಂತ ಅಂತ ಮಾಯಮೇಶ್ನట్లు వేసింది. ನೀವು ಹಂಗೆ ಹೋಗ್ಬೇಕಿತ್ತು ಚೆಲ್ಲೂರು ರೋಡ್ಗೆ.
ಅದೇ ಸರ್, ನಾವು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದ್ರೆ ಮಕ್ಕಳನ್ನ ಎತ್ಕೊಂಡು ಹೋಗ್ಬೇಕು ಅಂದ್ರೆ ನಮ್ಗೆ ತುಂಬಾನೇ ಪ್ರಾಬ್ಲಮ್ ಆಗ್ತಾ
ಇಲ್ಲ ಅಂದ್ರೆ ನೀವು ದೋಮಲ್ಪಲ್ ಇದು ಯಾವ್ದು? ವೇಗಲಹಳ್ಳಿ ಗಡ್ಡೆಗೆ ಹೋಗಿ, ವೇಗಲಹಳ್ಳಿ ಕಡೆ ಇದು మన ವೀಣೂರ ಬೊಮ್ಮಲಾಟ್ಪುರ ಅದೊಂದು ರೋಡ್ ಇದೆ ರೀ. ಅದೊಂದು 27 ಕಿಲೋಮೀಟರ್ ಮಾಡ್ತೀವಿ. ಇಲ್ಲಿ ಕೋಟಗಲ್ಲಿಂದ ಹಿಡಿದು ಇಲ್ಲಿ ಚಿಲ್ಕನೇರ್ವರೆಗೂ ಮಾಡ್ತೀವಿ. ಈಗ ಅದೆಲ್ಲ ಈಗ ನೆಕ್ಸ್ಟ್ ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳು ಬರ್ತೀನಿ ಪೂಜೆ ಮಾಡ್ಸೋಕ್ಕೆ. ಎಲ್ಲ ಭಾಳ ಚೆನ್ನಾಗಾಗುತ್ತೆ. ಅವಾಗ ಒಂದು ಆ ಥರ ಮಳೆ ಬಂತು ಅಂದರೆ 3-4 ವರ್ಷ ಎಲ್ಲ ತಂಪಾಗುತ್ತೆ. ಈ ಭಾಗ ಎಲ್ಲ ತಂಪಾಗ್ಬಿಡುತ್ತೆ. ಇದು ಯಾರೂ ಮಾಡಿರಲ್ಲ, ನೂರಾರು ವರ್ಷಗಳಿಂದ ಯಾರೂ ಮಾಡಿಲ್ಲ. ಏನೋ ನನಗೆ ಅದು ಅವತ್ತು ಆ ನೀರು ಹೋಗಿದ್ದು ನೋಡಿ ನಾನು ಇದಕ್ಕೇನಾದರೂ ಮಾಡಬೇಕು ಅಂತೇಳಿ, ಯಾಕಂದ್ರೆ ಹಿಂದೆ ಚೆಕ್ ಡ್ಯಾಮ್ ಮಾಡಿಸಿದವನು ನಾನೇ, ಎಲ್ಲ ಮಾಡಿಸಿದ್ದು ನಾವೇ, ನಮ್ಮ ತಂದೆ ನಾನೇ. ಆಮೇಲೆ ಅವರೆಲ್ಲ ಒಂದೆರಡು ಮಾಡಿದ್ದಾರೆ ಅಷ್ಟೇ ಅವರು. ಆದರೆ ಅವಾಗ ನೀರು ಇಷ್ಟು ಬರುತ್ತೆ ಅಂತ ಯಾರೂ ಅಂದಾಜು ಮಾಡಿರಲಿಲ್ಲ. ಆದರೆ ಅವತ್ತು ಮಾಡಿದ ನನ್ನ ಹತ್ರ ವೀಡಿಯೋ ಇದೆ ಎಲ್ಲ. ಅಷ್ಟು ನೀರು ಬಂದರೆ ಒಂದೇ ರಾತ್ರಿ ತುಂಬೋಗುತ್ತೆ, ಪೂರ್ತಿ ಉದ್ದಕ್ಕೂ ತುಂಬೋಗುತ್ತೆ. ಸಿಕ್ಕಾಪಟ್ಟೆ ನೀರು ಉಳಿಯುತ್ತೆ ಅವಾಗ. ಚೆಕ್ ಡ್ಯಾಮ್ ಇದರಲ್ಲಿ ನಮ್ಮ ಕುಶಾವತಿ ನದಿ ಇದರಲ್ಲಿ. ಅವಾಗ ಏನಾಗುತ್ತೆ, ಅಂತರ್ಜಲ ಚೆನ್ನಾಗಿ ವೃದ್ಧಿ ಆಗುತ್ತೆ, ರೈತರಿಗೆಲ್ಲ ಒಳ್ಳೇದಾಗುತ್ತೆ.
నిలబడుకోండి సార్, నిలబడుకోండి.
ನಿಲ್ಸ್ಕೊಂಡು ಸಾಲು ಗಡ್ಪಾರ್ ಪಟ್ಕೊಂಡು ಗಡ್ಪಾರ್ ಇರ್ಪಡಿಸ್ತಾ.
ಸರ್, ಇಲ್ಲಿ ನೋಡಿ ಸರ್.
ಹಾಂ, ಸಾಲು ಸಾಲು ಸಾಲು.
ಆಮೇಲೆ ರೋಡಲ್ಲೇ ಡ್ರೈನ್ ಏನೋ ನೀರು ಇಲ್ಲ, ಅದು ಹಂಗೆಲ್ಲ ಮಾಡಬಾರ್ದು. ಆಮೇಲೆ ಎಲ್ಲದೂ ಕನೆಕ್ಷನ್ ಅದಕ್ಕೆ ಪೈಪ್ಗೆ ಕನೆಕ್ಷನ್.
సానీతి ఏకదా బ్రహ్మణోపహరతి ఏకదైవ యజమాన ఆయుస్తేజో దధాతి. రామాయ రామభద్రాయ రామచంద్రాయ వేదసే రఘునాథాయ నాథాయ సీతాయాః పతయే నమః. ఉత్తరమంగళ నీరాజనదీపం దర్శయామి. దేవతా రక్షాం ధారయామి. నమస్కరోమి.
ನೋಡಮ್ಮ, ತಟ್ಪಕ್ ಸುಳ್ಳು దమ్ పెట్టుకొని గింజనపల్లి ಯಾವ ಸಾವಿರ వచ్చాలేండి సార్. తట్టుపక్క చూడాల, తట్టుపక్క పాపమా.
ఆవిడ చూస్తాం.
ಸ್ವಲ್ಪ ನಾನು ಡಿಸೈನ್ ಮಾಡಿ.